ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕೋಲ್ ಇಂಡಿಯಾ ಲಿಮಿಟೆಡ್ನಲ್ಲಿ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೆದಿರ್ತಾರೆ. ಇವು ಕೆಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ಗಳದಾವು ಮತ್ತು ಯಾವ ರೀತಿ ಪೋಸ್ಟ್ಗಳನ್ನು ಕರೆದಿರ್ತಾರೋ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾಯಿದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಲ್ಲಿ ನೋಡ್ಬೋದು, 15/1/2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ 14 ಫೆಬ್ರವರಿ 2025, ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಪೋಸ್ಟ್ಗಳು ನೋಡೋದಾದರೆ ಯಾವ ರೀತಿ ಪೋಸ್ಟ್ಗಳನ್ನು ಕರೆದಿರ್ತಾರೆ ಅಂತ ನೋಡ್ಬೋದು ಇಲ್ಲಿ. ಒಂದೇ ರೀತಿಯಾಗಿ ಪೋಸ್ಟ್ಗಳು ಇರುವುದಿಲ್ಲ, ಹಲವಾರು ರೀತಿ ಪೋಸ್ಟ್ಗಳು ಇರ್ತವೆ. ಕಮ್ಯುನಿಟಿ ಡೆವಲಪ್ಮೆಂಟ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ. 2 years post graduate complete ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇನಾಗಿದ್ದಿಲ್ಲ ಅಂದ್ರೆ ಪೋಸ್ಟ್ ಗ್ರ್ಯಾಜುಯೇಟ್ ಡಿಪ್ಲೊಮಾದಲ್ಲಿ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಮಿನಿಮಮ್ 60% ಆಗಿರ್ಬೇಕು ನಿಮಗೆ. 68% ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಅದ್ರ ಜೊತೆಗೆ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿರ್ಬೇಕಾಕೈತಿ. ನಿಮ್ಮದೇನಾರು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇಲ್ಲಿ ನೋಡ್ಬೋದು, ಎನ್ವಿರಾನ್ಮೆಂಟ್ ಹುದ್ದೆಗಳಿಗೆ ಫಸ್ಟ್ ಕ್ಲಾಸ್ ಡಿಗ್ರಿ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದರೊಳಗೆ ಅದಂದ್ರೆ ನೋಡೋದಾದರೆ ಇಂಜಿನಿಯರಿಂಗ್ನಲ್ಲಿ 60% ಆಗಿರ್ಬೇಕು ನಿಮಗೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಫೈನಾನ್ಸ್ ಒಳಗೆ CA ಅಥವಾ ICWA qualify ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಲೀಗಲ್ ಆತು, ಇಲ್ಲಿ ನೋಡ್ಬೋದು, ಮಾರ್ಕೆಟಿಂಗ್, ಸೇಲ್ಸ್, ಮಟೀರಿಯಲ್ ಮ್ಯಾನೇಜ್ಮೆಂಟ್ ಈ ರೀತಿಯಾಗಿ ಹುದ್ದೆ ಇರ್ತಾವೆ. ಮತ್ತು ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ಸೆಕ್ಯೂರಿಟಿ ಹುದ್ದೆ ನೋಡ್ಬೋದು ಇಲ್ಲಿ. ಜಸ್ಟ್ ನೀವು ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋಬೋದು. ಮತ್ತು ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಹುದ್ದೆಗಳು ನೋಡೋದಾದರೆ 2 ಇಯರ್ಸ್ MBA ಅಥವಾ PG diploma management complete ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ನಿಮ್ಗೆ ಮಿನಿಮಮ್ 60% ಆಗಿರ್ಬೇಕಾಗತ್ತೆ ನಿಮ್ಮದು ಡಿಗ್ರಿ ಒಳಗೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇವೆಲ್ಲ ನೀವು ನೋಡ್ಕೋಬೋದು. ಮತ್ತು ಕೋಲ್ ಪ್ರಿಪ್ರೇಷನ್ ಹುದ್ದೆಗಳು ನೋಡ್ಬೋದು ಇಲ್ಲಿ. BA ಅಥವಾ BA tech complete ಮಾಡಿದವರು ಇದಕ್ಕೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಮಿನಿಮಮ್ ಕೂಡ 60%, ಎಲ್ಲದಕ್ಕೂ ಕೂಡ 60% ಆಗಿರಲೇಬೇಕಾಕೈತೆ ನಿಮಗೆ. ಮತ್ತು ಟೋಟಲ್ ಆಗಿ ಎಷ್ಟು ಹುದ್ದೆ ಕರೀರ್ತ ಅಂತ ನೋಡ್ಬೋದು ಇಲ್ಲಿ. ಟೋಟಲ್ ಆಗಿ 434 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಕೆಟಗರಿ ವೈಸ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ಕಮ್ಯುನಿಟಿ ಡೆವಲಪ್ಮೆಂಟ್ ಹುದ್ದೆಗಳಿಗೆ ಜನರಲ್ ಅದು URನಲ್ಲಿ 6 ಪೋಸ್ಟ್ ಕರೆದಿರ್ತಾರೆ. ಮತ್ತು EWSನಲ್ಲಿ 1 ಪೋಸ್ಟ್ ಕರೆದಿರ್ತಾರೆ. ಮತ್ತು SCಯಲ್ಲಿ 2 ಪೋಸ್ಟ್ ಕರೆದಿರ್ತಾರೆ. STಯಲ್ಲಿ 1 ಪೋಸ್ಟ್, ಮತ್ತು OBCಯಲ್ಲಿ 3 ಪೋಸ್ಟ್, ಮತ್ತು ಫ್ರೆಷರ್ಸ್ 13 ಇರ್ತಾವೆ. ಮತ್ತು ಬ್ಯಾಕ್ಲಾಗ್ಸ್ ಕೂಡ ಕೊಟ್ಟಿರ್ತಾರೆ ನೋಡ್ಬೋದು ಇಲ್ಲಿ. SC ಒಳಗೆ 2, STಯಲ್ಲಿ 3, ಟೋಟಲಾಗಿ 7 ಇರ್ತಾವೆ. ಈ ರೀತಿಯಾಗಿ ಕಮ್ಯುನಿಟಿ ಡೆವಲಪ್ಮೆಂಟ್ನಲ್ಲಿ 20 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಎನ್ವಿರಾನ್ಮೆಂಟ್ ಹುದ್ದೆಗಳಲ್ಲಿ ನೋಡೋದಾದರೆ ಟೋಟಲಾಗಿ 28 ಪೋಸ್ಟ್.
ಕರೆದಿರ್ತಾರೆ. ಮತ್ತು ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ನಿಮ್ಮ ಕೆಟಗರಿ ವೈಸ್ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಫೈನಾನ್ಸ್ನಲ್ಲಿ ನೋಡೋದಾದರೆ ಟೋಟಲ್ ಆಗಿ 103 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಫ್ರೆಷರ್ಸ್ 56 ಇರ್ತಾವೆ ಮತ್ತು ಬ್ಯಾಕ್ಲಾಗ್ಸ್ 47 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಕೆಟಗರಿ ವೈಸ್ ನೀವು ನೋಡ್ಕೋಬೋದು. ಮತ್ತು ಲೀಗಲ್ನಲ್ಲಿ ನೋಡೋದಾದರೆ 18 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಫ್ರೆಷರ್ಸ್ನಲ್ಲಿ 9 ಪೋಸ್ಟ್ ಇರ್ತಾವೆ. ಮತ್ತು ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ನಲ್ಲಿ ನೋಡೋದಾದರೆ ಟೋಟಲ್ ಆಗಿ 25 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಇದರಲ್ಲಿ ಯಾವುದೇ ರೀತಿ ಬ್ಯಾಕ್ಲಾಗ್ಸ್ ಹುದ್ದೆಗಳು ಇರುವುದಿಲ್ಲ ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ದಲ್ಲಿ. ಮತ್ತು ಮಟೀರಿಯಲ್ ಮ್ಯಾನೇಜ್ಮೆಂಟ್ನಲ್ಲಿ 44 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಟೋಟಲ್ ಆಗಿ ಬ್ಯಾಕ್ಲಾಗ್ಸ್ನಲ್ಲಿ 3 ಪೋಸ್ಟ್ ಇರ್ತಾವೆ. ಮತ್ತು ಪರ್ಸನಲ್ ಆ್ಯಂಡ್ HRನಲ್ಲಿ 97 ಪೋಸ್ಟ್ ಕರೆದಿರ್ತಾರೆ. ಬ್ಯಾಕ್ಲಾಗ್ಸ್ನಲ್ಲಿ 5 ಪೋಸ್ಟನ್ನು ಕರೆದಿರ್ತಾರೆ. ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತಾನೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ನೋಡ್ಬೋದು, ಟೋಟಲಾಗಿ 434 ಹುದ್ದೆಗೆ ಅರ್ಜಿ ಕರೆದಿರ್ತಾರೆ. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕತ್ತಿ. ಇಲ್ಲಿ ನೋಡ್ಬೋದು ಅವ್ರ ವೆಬ್ಸೈಟ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕತ್ತಿ. ಮತ್ತು ನೀವು ಏನಾದರೂ ನಿಮ್ಮ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇದ್ರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ಈ PDF ನೀವು ಚೆಕ್ ಮಾಡ್ಕೋರಿ. ಸೇರ್ತಂಗೆ ನಾವು ಕೆಟಗರಿ ವೈಸ್ ತಿಳಿಸ್ಕೊಟ್ಟಲ್ಲ, ನೀವು ಕೆಟಗರಿ ವೈಸ್ ನೋಡ್ಕೋಬೋದು. ನಿಮ್ಮ ಕೆಟಗರಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇರ್ತಾವೆ ಅಂತ ತಿಳ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಈ PDF ನೀವು ಏನು ನೋಡ್ಕೋತಿದ್ರಂದ್ರೆ ಇದನ್ನು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.